ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವು ಹೇಳೋದೇನು, ನಾವು ಬೇರೆ ಎಲ್ಲೋ ಹುಡುಗಿ ಹುಡ್ಕೋ ಬದಲು ಮುತ್ತಣ್ಣಂಗೆ ಭಾರತಿನ ಕೊಟ್ಟು ಮದುವೆ ಮಾಡಬೇಕು ಅಂತ ತಾನೇ ಅಂತಾನೆ ಮಯಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ, ಯಾಕಂದರೆ ಅವರಿಬ್ಬರು ಒಬ್ರಿಗೊಬ್ರು ಹಿಡಿಸಿದ್ದಾರೆ ಅಂತಾಳೆ ಚಂದನ. ಆದರೆ ಮದುವೆ ಅಲ್ಲ, ನಡೆಯಲ್ಲ ಅಂತಾನೆ ಮಯಿ. ಯಾಕೆ ಅಂತಾಳೆ ಚಂದನ. ಬೆಂಕಿ ಕೆಂಡ ಚೆನ್ನಾಗಿರುತ್ತೆ ಅಂತ ಮೂಗ್ ಮೇಲೆ ಇಟ್ಕೊಳ್ಳೋಕ್ಕಾಗುತ್ತಾ ಅತ್ತಿಗೆ ಅಂತಾನೆ ಮಯಿ. ಭಾರತಿ ಪಾಪ ಎಷ್ಟು ಒಳ್ಳೆ ಹುಡುಗಿ ಅಂತಾಳೆ ಚಂದನ. ನಾನು ಅವಳ ಬಗ್ಗೆ ಹೇಳ್ತಿಲ್ಲ, ಅವ್ರ ಮನೆಯವ್ರ ಬಗ್ಗೆ ಹೇಳ್ತಿದ್ದೀನಿ. ಅವರಿಗೆ ಯಾರಿಗೂ ನಮ್ಮನ್ನು ಕಂಡ್ರೆ ಆಗೋದೇ ಇಲ್ಲ ಅತ್ತಿಗೆ. ಇಷ್ಟೆಲ್ಲ ಸಮಸ್ಯೆ ಇರಬೇಕಾದ್ರೆ ಭಾರತಿ ನಮ್ಮ ಮನೆ ಸೊಸೆ ಆಗೋಕ್ಕಾಗುತ್ತಾ, ನೀವೇ ಹೇಳಿ ಅಂತಾನೆ ಮಯಿ. ನಾವು ಮಾತಾಡಿ ನೋಡೋಣವಾ ಅಂತಾಳೆ ಚಂದನ. ನಾವಾ ಅವ್ರ ಮನೆ ಗೇಟ್ ಹತ್ರ ಹೋದರೆ ನಾಯಿಗಳನ್ನು ಬಿಟ್ಟು ಓಡಿಸ್ತಾರೆ ಅಂತಾನೆ ಮಯಿ. ಅಲ್ಲ, ಭಾರತಿ ಹತ್ರ ಮಾತಾಡೋಣವಾ ಅಂತ ಕೇಳಿದೆ ಅಂತಾಳೆ ಚಂದನ. ಅತ್ತಿಗೆ ಎಲ್ಲರೂ ನಿಮ್ಮ ಥರ ಇರಲ್ಲ, ಹರಿ ಅಣ್ಣಂಗೋಸ್ಕರ ನೀವು ನಿಮ್ಮನೆಯವರನ್ನು ಎದುರು ಹಾಕ್ಕೊಂಡು ಇಲ್ಲಿಗೆ ಬಂದಿದ್ದೀರಾ. ಭಾರತಿಗೆ ಅಷ್ಟೆಲ್ಲ ಧೈರ್ಯ ಇಲ್ಲ, ಅವಳಮ್ಮ ಬಂದುಬಿಟ್ರೆ ಓಡಿ ಹೋಗಿ ಮೂಲೆಯಲ್ಲಿ ಬಿದ್ದಿರ್ತಾಳೆ, ಅವಳಿಗೆ ಎದುರು ಮಾತಾಡೋಕ್ಕೆ ಬರಲ್ಲ ಅಂತಾನೆ ಮಯಿ. ಇಲ್ಲ ಮಯಿ, ಅಣ್ಣಂಗೋಸ್ಕರ ಏನಾದರೂ ಮಾಡಲೇಬೇಕು ಅಂತಾಳೆ ಚಂದನ. ಏನೇ ಮಾಡಿದರೂ ನನ್ನ ಸಪೋರ್ಟ್ ಇದೆ ಅತ್ತಿಗೆ ಅಂತಾನೆ ಮಯಿ. ಈಚೆ ಹರಿ ಬಟ್ಟೆ ಅಂಗಡಿಗೆ ಬರ್ತಾನೆ. ಏನು ಬೇಕಿತ್ತು ಅಂತ ಕೇಳ್ತಾರೆ. ಚೆನ್ನಾಗಿರೋ ನೈಟಿ ಇದೆಯಾ ಅಂತಾನೆ ಹರಿ. ಇದೆ ಸರ್. ಸೈಜು ಸರ್ ಅಂತಾಳೆ. ನನ್ನ ಸೈಜ್ ಕೊಡಿ ಅಂತಾನೆ ಹರಿ. ಆಗ ಶಾಕ್ನಿಂದ ಅವಳು ನೋಡ್ತಾಳೆ. ಎಕ್ಸ್ಕ್ಯೂಸ್ ಮೀ, ಆ ಸೈಜ್ ಇಲ್ವಾ ಅಂತಾನೆ ಹರಿ. ನೈಟಿ ಯಾರಿಗೆ ಅಂತಾಳೆ ಅವಳು. ನನ್ನ ವೈಫ್ಗೆ ಅಂತಾನೆ ಹರಿ. ಮತ್ತೆ ನಿಮ್ಮ ಸೈಜ್ ಅಂತಿದ್ದೀರಾ ಅಂತಾಳೆ. ಫಸ್ಟ್ ನೀವೊಂದು ತೋರಿಸಿ, ಆಮೇಲೆ ನಾನು ಸೈಜ್ ಹೇಳ್ತೀನಿ ಅಂತಾನೆ ಹರಿ. ತಗೊಳ್ಳಿ ಅಂತ ತೋರಿಸ್ತಾಳೆ ಅಂಗಡಿಯವಳು. ಇದೆಲ್ಲ ಸೆಟ್ಟಾಗಲ್ಲ, ಟಿ ವಿಲಿ ಆ್ಯಡ್ ಬರುತ್ತಲ್ಲ ಆ ಥರದ್ದು ತೋರಿಸಿ ಅಂತಾನೆ ಹರಿ. ಅದಕ್ಕೆಲ್ಲ ರೇಟ್ ಜಾಸ್ತಿ ಸರ್ ಅಂತಾಳೆ. ಜಾಸ್ತಿ ಆದರೂ ಎಷ್ಟು ಅಂತಾನೆ ಹರಿ. ಎಂಟುನೂರು ಒಂಬೈನೂರು ಅಂತಾಳೆ. ಅಷ್ಟೇನಾ, ಪರವಾಗಿಲ್ಲ ತೋರಿಸಿ ತೋರಿಸಿ ಅಂತಾನೆ ಹರಿ. ನಿಮ್ಮ ವೈಫ್ ತುಂಬ ಲಕ್ಕಿ ಅಂತಾಳೆ ಅವಳು. ನಿಮ್ಮ ಗಂಡನೂ ಲಕ್ಕಿನೇ ಅಂತಾನೆ ಹರಿ. ಸರ್ ನನಗಿನ್ನೂ ಮದುವೆನೇ ಆಗಿಲ್ಲ ಅಂತಾಳೆ. ಇಷ್ಟೊಂದಾಗಿರೋ ಹುಡುಗಿಗೆ ಇನ್ನೂ ಮದುವೆ ಆಗಿಲ್ವಾ ನೀವು? ಸ್ವಲ್ಪ ಹಿಂದಕ್ಕೆ ಹೋಗಿ, ಲೆಫ್ಟ್ಗೆ ಟರ್ನ್ ಆಗಿ, ಈಗ ರೈಟ್ಗೆ ಅಂತ. ಉದ್ದನೂ ಇಲ್ಲ ಕುಳ್ಳನೂ ಇಲ್ಲ, ಕರೆಕ್ಟಾಗಿದೆ ಅಂತಾನೆ ಹರಿ. ಹೋ, ನನ್ನ ಸೈಜ್ ನೈಟಿ ಕೇಳ್ತಿದ್ದೀರಾ ಅಂತಾಳೆ ಅವಳು. ಹೌದು ಅಂತಾನೆ ಹರಿ. ಹಾಗಿದ್ರೆ ಮೀಡಿಯಮ್ ಸೈಜ್ ಸರ್ ಅಂತಾಳೆ. ಅದನ್ನೇ ಕೊಡಿ ಅಂತಾನೆ ಹರಿ. ಆಗ ಕಂಟಿ ಅಲ್ಲಿಗೆ ಬರ್ತಾನೆ. ಬಂದು ಹರಿನ ನೋಡ್ತಾನೆ. ನೋಡಿ ಸರ್, ಇದೆಲ್ಲ ಬ್ರ್ಯಾಂಡೆಡು, ಯಾವ ಕಲರ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವ್ರು ನೋಡೋಕ್ಕೆ ಯಾವ ಕಲರ್ ಇದ್ದಾರೆ ಅಂತಾಳೆ. ನಿಮ್ಮ ಕಲರೇ ಅಂತಾನೆ ಹರಿ. ಹಾಗಿದ್ರೆ ಇದು ಚೆನ್ನಾಗಿ ಇರ್ಬೋದು ನೋಡಿ ಅಂತ ತೋರಿಸ್ತಾಳೆ ಅವಳು. If you don't mind match ಆಗುತ್ತಾ ಇಲ್ವಾ ಅಂತ ತೋರಿಸ್ತೀರಾ ಅಂತಾನೆ ಹರಿ. ನೋಡಿ ಅಂತ ತೋರಿಸ್ತಾಳೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹರಿ. ಹಾಗಾದರೆ ಈ ನೈಟಿನೇ ಓಕೆ ಅಲ್ವಾ ಸರ್ ಅಂತಾಳೆ. ಹಾಂ ಓಕೆ ಓಕೆ ಪ್ಯಾಕ್ ಮಾಡಿ ಅಂತಾನೆ ಹರಿ. ಆಗ ಕಂಟಿ ಬರ್ತಾನೆ. ಸರ್ ಏನು ಬೇಕಾಗಿತ್ತು ಅಂತಾಳೆ. ಏಯ್ ಕಂಟಿ, ನೀನೇನಿಲ್ಲಿ, what A surprise ಅಂತಾನೆ ಹರಿ. ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತಾನೆ ಕಂಟಿ. ಮೆಡಿಕಲ್ ಸೀಟ್ಗೆ ಅಪ್ಲೈ ಮಾಡೋಕೆ ಬಂದಿದ್ದೆ ಅಂತಾನೆ ಹರಿ. ಏನು ಕಾಮಿಡಿನಾ ಅಂತಾನೆ ಕಂಟಿ. ಅದು ಸರಿ, ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತಾನೆ ಹರಿ. ಟವಲ್ ತೊಗೋಬೇಕಿತ್ತು ಅದಕ್ಕೆ ಬಂದೆ ಅಂತಾನೆ. ಟವಲ್ ಅಂತ ತೋರಿಸಿ ಅಂತಾನೆ ಹರಿ. ಇದು ಎಪ್ಪತ್ತೈದು ಎಂಬತ್ತೈದು ತೊಂಬತ್ತೈದು ಅಂತ ತೋರಿಸ್ತಾಳೆ. ಇದನ್ನೇ ಕೊಡಿ ಅಂತಾನೆ ಹರಿ. ಎಪ್ಪತ್ತೈದು ರೂಪಾಯಿ ಅಂತಾಳೆ. ಅದನ್ನೇ ಕೊಡಿ ಅಂತ ಕಂಟಿನ್ ಹೇಳ್ತಾನೆ. ಟವಲ್ ದುಡ್ಡು ನಾನು ಕೊಡ್ತಿರೋದು ನೆನಪಿರಲಿ ಅಂತಾನೆ ಹರಿ. ರಿಸೆಪ್ಷನ್ಗೆ ಹತ್ತು ಸಾವಿರ ಖರ್ಚು ಮಾಡಿದ್ದೀನಿ, ತಲೇಲಿರಲಿ ಅಂತಾನೆ ಕಂಟಿ. ಆಗಲೇ ಲೆಕ್ಕ ಎಲ್ಲ ಬರೆದಿಟ್ಟಿದ್ಯಾ ಅನ್ಸುತ್ತೆ ಅಂತಾನೆ ಹರಿ. ನೀನು ಟವಲ್ ಲೆಕ್ಕ ಕೇಳುವಾಗ ಕೇಳೋಕೆ ಬೇಕಾಗುತ್ತಲ್ಲ ಅಂತಾನೆ ಕಂಟಿ. ಮಾಡಿಸ್ತೀನಿ ನಿಮಗೆಲ್ಲ ಇದೆ ಅಂತಾನೆ ಹರಿ. ಸರ್, ಇದು ಒಂಬೈನೂರ ಇಪ್ಪತ್ತೈದು ರೂಸ್ ಆಗಿದೆ, ಕೌಂಟ್ರಲ್ಲಿ ಬಿಲ್ ಪೇ ಮಾಡಿ ಅಂತಾಳೆ. ಆಗ ಹರಿ ಫೋನ್ ತಗೊಂಡು ಹೀಗೆ ಮಾಡಿ ಹಿಡಿದು ನಿಂತ್ಕೋತಾನೆ. ಹರಿ, ಯಾಕಪ್ಪ ದೂರದ ರಿಲೇಟಿವ್ ಪೇ ಆಗ್ತಿಲ್ವಾ ಅಂತಾನೆ. ಕಂಟಿ ಬ್ರದರ್ ಅಂತಾನೆ ಹರಿ. ಅರ್ಥ ಆಯಿತು, ಬರೀ ನೆಟ್ವರ್ಕ್ ಇದ್ದರೆ ಸಾಕಾಗಲ್ಲ, ಅಕೌಂಟಲ್ಲಿ ದುಡ್ಡಿರಬೇಕು ಅಂತ ಕಂಟಿ ದುಡ್ಡು ಕೊಡ್ತಾನೆ. ಈಚೆ ಚಂದನ ರಮ್ಯಾ ಮೈ ನಡ್ಕೊಂಡು ಬರ್ತಾ ಇರುವಾಗ ನಮ್ಮಮ್ಮಗೆ ನನ್ನ ಕಂಡ್ರೆ ಸಖತ್ ಪ್ರೀತಿ, ಸ್ವಲ್ಪ ಸ್ಟ್ರಿಕ್ಟು ಆದರೆ ಮನಸ್ಸು ತುಂಬ ಸಾಫ್ಟು ಅಂತಾಳೆ ಭಾರತಿ. ಹುತ್ತದಲ್ಲಿರೋ ಹಾವು ಥರ ಅಂತಾನೆ ಮೈ. ನಿನಗೇನು ಗೊತ್ತು ಅವಳ ಬಗ್ಗೆ, ಅವಳು ನಿಮ್ಮನ್ನು ಕಂಡ್ರೇ ಜಗಳ ಮಾಡೋದು, ಬೀದಿಲಿರೋರೆಲ್ಲ ಅವಳಿಗೆ ಫ್ರೆಂಡ್ಸ್ ಗೊತ್ತಾ ಅಂತಾಳೆ ಭಾರತಿ. ಆಗ ಅವಳಮ್ಮ ಬೇರೆ ಹೆಂಗಸ್ರ ಹತ್ರ ಜಗಳ ಮಾಡ್ತಿರ್ತಾರೆ. ಅದನ್ನು ನೋಡಿ ಚಂದನ ಮೈ ಭಾರತಿ ಶಾಕ್ ಆಗ್ತಾರೆ. ನಿನ್ನ ಮಮ್ಮಿಗೆ ಈ ಏರಿಯಾದಲ್ಲಿ ಇಷ್ಟೊಂದು ರೆಸ್ಪೆಕ್ಟ್ ಇದೆ ಅಂತ ಗೊತ್ತಿರಲಿಲ್ಲ, ಬೇಗ ಹೋಗಿ ನಿಮ್ಮಮ್ಮನ ಕಾಪಾಡು, ಇಲ್ಲಾಂದರೆ ಎಲ್ಲರೂ ಸೇರಿ ನಿಮ್ಮಮ್ಮಂಗೆ ಫೋಟೋ ಫ್ರೇಮ್ ಹಾಕ್ಸ್ಬಿಡ್ತಾರೆ ಅಂತಾನೆ ಮೈ. ಅಯ್ಯೋ ನಾನಾ, ನಾನೇನಾದರೂ ನಿಮ್ಮ ಜೊತೆ ಇರೋದು ಅಮ್ಮಂಗೆ ಗೊತ್ತಾದರೆ ಅಷ್ಟೇ, ನಾನು ಮನೆಗೆ ಹೋಗ್ತೀನಿ ಅಂತ ಹೋಗ್ತಾಳೆ ಭಾರತಿ. ಅತ್ತಿಗೆ ನಾವು ಇಲ್ಲಿಂದ ಹೋಗೋಣ, ಅದೇ ಸೇಫು ಅಂತಾನೆ ಮೈ. ಭಾರತಿಯವರಮ್ಮ ಇಷ್ಟೊಂದು ಜಗಳ ಆಡ್ತಾರಾ ಅಂತಾಳೆ ಚಂದನ. ನೀವೇ ನೋಡ್ತಿದ್ದೀರಲ್ಲ, ಬನ್ನಿ ಹೋಗೋಣ ಅಂತಾನೆ ಮೈ. ಈಚೆ ಚಂದನ ರೂಮಲ್ಲಿ ಪುಸ್ತಕ ಓದ್ತಿರ್ತಾಳೆ. ಆಗ ಹರಿ ಬಂದು ಕೆಮ್ಮಿಸ್ತಾನೆ. ಚಂದನ ಹರಿನ ನೋಡ್ತಾಳೆ. ನಿಮಗೆ ಇವತ್ತು ಏನೋ ಒಂದು ಸರ್ಪ್ರೈಸ್ ಇದೆ ಅಂತಾನೆ ಹರಿ. ಸರ್ಪ್ರೈಸಾ ಅಂತಾಳೆ ಚಂದನ. ಒಂದಲ್ಲ ಎರಡು ಅಂತಾನೆ ಹರಿ. ಏನದು ಅಂತಾಳೆ ಚಂದನ. ನೀವೇ ಗೆಸ್ ಮಾಡಿ ಅಂತಾನೆ ಹರಿ. ಏನಿರ್ಬೋದು? ಹಾಂ ಗೊತ್ತಾಯಿತು, ನಮಗೆ ನೀವು ಹೊಸ ರೂಮ್ ಹುಡುಕಿದ್ದೀರಾ, ನಾಳೆಯಿಂದ ನಾವು ಅಲ್ಲೇ ಇರ್ಬೋದು ಅದೇ ಅಲ್ವಾ ಸರ್ಪ್ರೈಸ್, thank you ಅಂತಾಳೆ ಚಂದನ. ಅಲ್ಲ ಅಂತಾನೆ ಹರಿ. ಮತ್ತೇನು ಅಂತಾಳೆ ಚಂದನ. ನಾಳೆ ಒಂದು ದೊಡ್ಡ ಕನ್ಸ್ಟ್ರಕ್ಷನ್ ಕಂಪ್ನಿನಲ್ಲಿ ಒಂದು ಇಂಟರ್ವ್ಯೂ ಇದೆ ಅಂತಾನೆ ಹರಿ. ಹೌದಾ ಅಂತಾಳೆ ಚಂದನ. ನಿಮಗೆ ಆ ಕಂಪ್ನಿನಲ್ಲಿ ಕೆಲಸ ಸಿಕ್ತು ಅಂದರೆ ನೀವು ಬೆಂಗಳೂರಿಗೆ ಬಂದಿದ್ದಕ್ಕೂ ಸಾರ್ಥಕ ಆಗುತ್ತೆ, ನಿಮ್ಮ ಲೈಫ್ ಚೇಂಜ್ ಆಗುತ್ತೆ, ಹೇಗೆ ನಾವು ನಿಮ್ಮ ಒಳ್ಳೆಯದಕ್ಕೋಸ್ಕರ ಏನು ಬೇಕಿದ್ದರೂ ಮಾಡೋಕ್ಕೆ ರೆಡಿ ಅಂತಾನೆ ಹರಿ. ಆಗ ಚಂದನ ಬೇಜಾರಾಗ್ತಾಳೆ. ಯಾಕೆ ಏನಾಯಿತು ಅಂತಾನೆ ಹರಿ. ನೀವು ಹೇಳೋ ಕಂಪ್ನಿನಲ್ಲಿ ಕೆಲಸ ಸಿಗೋದು ನನ್ನ ಹಣೆ ಬರದಲ್ಲಿ ಇಲ್ಲ ಅನಿಸುತ್ತೆ ಬಿಡಿ ಅಂತಾಳೆ ಚಂದನ. ಯಾಕೆ ಅಂತಾನೆ ಹರಿ. ನನ್ನ ಹತ್ರ ಸರ್ಟಿಫಿಕೇಟ್ ಇಲ್ವಲ್ಲ ಅಂತಾಳೆ ಚಂದನ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅಣ್ಣ ಆಲ್ರೆಡಿ ಎಲ್ಲ ಮಾತಾಡಿ ಇಟ್ಟಿದ್ದಾನೆ, ನೀವು ಹೋಗಿ ಇಂಟರ್ವ್ಯೂ ಕೊಡಿ ಸಾಕು ಅಂತಾನೆ ಹರಿ. ನಿಜನಾ ಅಂತಾಳೆ ಸ ಚಂದನ. ನಾನು ಯಾಕೆ ಸುಳ್ಳು ಹೇಳಲಿ ಅಂತಾನೆ ಹರಿ. ಸರಿ, ನಾನೀಗಲೇ ಅಣ್ಣನಿಗೆ ಒಂದು thanks ಹೇಳಿ ಬರ್ತೀನಿ ಅಂತಾನೆ ಅಂತಾಳೆ ಚಂದನ. ಬೇಡ, ಅಣ್ಣ ಬ್ಯುಸಿ ಇರ್ತಾನೆ, ನೀವು ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲಸ ಸಿಗಲಿ, ಆಮೇಲೆ thanks ಹೇಳಿ ಸ್ವೀಟ್ ಕೊಡಿ ಅಂತಾನೆ ಹರಿ. ನಾನು ಇಂಟರ್ವ್ಯೂ ಸಖತ್ತಾಗಿ ಅಟೆಂಡ್ ಮಾಡ್ತೀನಿ ಅಂತಾಳೆ ಚಂದನ. ತಗೊಳ್ಳಿ ಇನ್ನೊಂದು ಸರ್ಪ್ರೈಸ್ ಅಂತ ನೈಟಿನ ಕೊಡ್ತಾನೆ ಹರಿ. ಅದನ್ನು ನೋಡಿ ಚಂದನ ನೈಟಿನ ಅಂತಾಳೆ. ಎಸ್ ಅಂತಾನೆ ಹರಿ. ಯಾರಿಗೆ ಅಂತಾಳೆ ಚಂದನ. ನಿಮಗೆ ಅಂತ ತಂದಿದ್ದೀನಿ, ಯಾರಿಗಂತ ಕೇಳ್ತಿದ್ದೀರಲ್ಲ ಅಂತಾನೆ ಹರಿ. ನನ್ಗ? ನಾನಿದನ್ನೆಲ್ಲ ಕೇಳೇ ಇಲ್ವಲ್ಲ ಅಂತಾಳೆ ಚಂದನ. ಇದಕ್ಕೆ ದುಡ್ಡಂತೆಲ್ಲ ಕೊಡಬೇಡಿ, ನಾನು ತಗೊಳ್ಳೋದು ಇಲ್ಲ ಅಂತಾನೆ ಹರಿ. ಸಾರಿ, ನನಗೆ ಇದು ಬೇಡ, ನಾನು ಇದುವರೆಗೆ ಈ ಥರ ಡ್ರೆಸ್ ಹಾಕಿಲ್ಲ, ಎಲ್ಲಿಂದ ತಂದ್ರಿ, ಅಲ್ಲಿಗೆ ವಾಪಸ್ ಕೊಟ್ಬಿಡಿ, ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ತಿದ್ದೀರಾ ಅಂತ ಅದನ್ನು ಚಂದನ ಕೊಟ್ಟು ಬೇಜಾರು ಮಾಡ್ಕೋಬೇಡಿ ಅಂತಾಳೆ. ಹರಿ ಅದನ್ನು ವಾಪಸ್ ತಗೊಂಡು ಹೋಗ್ತಾನೆ. ಈಚೆ ಹರಿ ಒಬ್ಬರು ಮೇಡಮ್ನ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಏನು ಹರಿ ಚೆನ್ನಾಗಿದ್ದೀರಾ ಅಂತಾರೆ ಅವರು. ಚೆನ್ನಾಗಿದ್ದೀನಿ ಅಂತಾನೆ ಹರಿ. ಏನು ಸೈಲೆಂಟ್ ಆಗಿಬಿಟ್ಟಿದ್ದೀರಾ ಅಂತಾರೆ. ಹಾಗೆಲ್ಲ ಏನಿಲ್ಲ ಮೇಡಮ್ ಅಂತಾನೆ ಹರಿ. ಒನ್ ಟೈಮಲ್ಲಿ ನಾನು ಡ್ರೈವಿಂಗೇ ಡ್ರೈವರ್ ಆಗಲ್ಲ ಅಂತ ಹೇಳಿದ್ರಿ, ಈಗ ನೋಡಿದರೆ ನೀವೇ ಡ್ರೈವರ್ ಆಗಿ ಬಂದಿದ್ದೀರಾ ಅಂತಾರೆ ಮೇಡಮ್. ಟೈಮ್ ಬಂದಾಗ ಮಾಡಲೇಬೇಕಲ್ಲ ಮೇಡಮ್, ನನ್ನ ಮದುವೆ ಆಯಿತು ಅಂತಾನೆ ಹರಿ. ಹೋ ಕಂಗ್ರ್ಯಾಟ್ಸ್, ಯಾವಾಗ? ನಮ್ಮನ್ನೆಲ್ಲ ಮದುವೆ ಕರೀಲೇ ಇಲ್ಲ ಅಂತಾರೆ ಮೇಡಮ್. ಅದು ಯಾರಿಗೂ ಇನ್ವೈಟ್ ಮಾಡಲಿಲ್ಲ, ಅಷ್ಟೊಂದು ಟೈಮ್ ಇರಲಿಲ್ಲ ಮೇಡಮ್ ಅಂತಾನೆ ಹರಿ. ಲವ್ ಮ್ಯಾರೇಜಾ ಅಂತಾರೆ ಮೇಡಮ್. ಹಾಂ ಮೇಡಮ್, ಅದೊಂದು ದೊಡ್ಡ ಕತೆ ಅಂತಾನೆ ಹರಿ. ಹೋ ಅದಕ್ಕೆ ನಾ ರಾತ್ರಿ ಮನೆ ಸೇರಬೇಕು ಅಂತ ಡೇ ಮಾತ್ರ ಡ್ರೈವಿಂಗ್ ಮಾಡ್ತಾ ಇರೋದು ಅಂತಾರೆ ಮೇಡಮ್. ಹಾಂ ಮೇಡಮ್ ಅಂತಾನೆ ಹರಿ. ಹರಿ, ನನ್ನ ಹತ್ರ ಏನಾದರೂ ಕೇಳಬೇಕಾಗಿತ್ತಾ ಅಂತಾರೆ ಮೇಡಮ್. ನೀವೇನೂ ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಕೇಳಬೇಕಾಗಿತ್ತು ಅಂತಾನೆ ಹರಿ. ನಾನು ನಿಮಗೆ ಎಷ್ಟು ವರ್ಷದಿಂದ ಗೊತ್ತು, ಪರವಾಗಿಲ್ಲ ಕೇಳಿ ಅಂತಾರೆ ಮೇಡಮ್. ಮೇಡಮ್, ಇವಾಗಿನ ಹೆಣ್ಮಕ್ಳು ನೈಟಿ ಎಲ್ಲ ಹಾಕಲ್ವಾ ಅಂತಾನೆ ಹರಿ. ನೈಂಟಿ ಏನು ಕ್ವಾರ್ಟರ್ಸೇ ಹಾಕ್ತಾರೆ ಅಂತಾರೆ ಮೇಡಮ್. ಮೇಡಮ್ ನೈಟಿ ಅಂತಾನೆ ಹರಿ. ಯಾಕೆ ನಿಮ್ಮ ವೈಫ್ ಹಾಕಲ್ಲ ಅಂದ್ರಾ ಅಂತಾರೆ ಮೇಡಮ್. ಹಾಂ ಮೇಡಮ್ ಅಂತಾನೆ ಹರಿ. ಅದೆಲ್ಲ ಓಲ್ಡ್ ಫ್ಯಾಷನ್, ಈಗ ಏನಿದ್ರು ನ್ಯೂ ಟ್ರೆಂಡ್ ಅಂತಾರೆ ಮೇಡಮ್. ಅದೇ ಮೇಡಮ್, ಇವಾಗಿನ ಹೆಣ್ಮಕ್ಳಿಗೆ ಯಾವ ಥರ ಡ್ರೆಸ್ ಟ್ರೆಂಡಿಂಗ್ನಲ್ಲಿದೆ ಅಂತಾನೆ ಹರಿ. ನೈಟ್ ವೇರ್ಸ್ ಹರಿ ಅಂತಾರೆ ಮೇಡಮ್. ಹಾಗಂದರೆ ಏನು ಅಂತ ಹೇಳ್ತೀರಾ ಅಂತಾನೆ ಹರಿ. ಹಾಗಂದರೆ ನೈಟ್ ಪ್ಯಾಂಟು ಟೀ ಶರ್ಟು ಅಂತಾರೆ ಮೇಡಮ್. ಈಚೆ ಹರಿ ಮನೆಗೆ ಬರ್ತಾನೆ. ಮೈ ಏನಣ್ಣ ಕವರು ಆ್ಯಪಲಾ ಅಂತಾನೆ. ಅಲ್ಲ ಕಣೋ, ನಮ್ಮನೇಲಿರೋ ಆ್ಯಪಲ್ಗೆ ಕೊಡಬೇಕು ಅಂತ ಪ್ರೀತಿಯಿಂದ ತಂದಿರೋ ಗಿಫ್ಟ್ ಅಂತಾನೆ ಹರಿ. ನನಗ ಸೂಪರ್ ಅಣ್ಣ, ನನ್ನ ಬರ್ತ್ಡೇಗೆ ಇನ್ನೂ ಒಂದು ತಿಂಗಳಿದೆ, ಗಿಫ್ಟಾ ಅಂತಾನೆ ಮೈ. ಗಿಫ್ಟ್ ಅಂತೆ ಗಿಫ್ಟು, ಸರ್ಪ್ರೈಸ್ ಗಿಫ್ಟ್ ಕಣೋ, ಇದು ತಂದಿರೋದು ನಿಮ್ಮ ಅತ್ತಿಗೆಗೆ, ಹೇಗೆ ಕೊಡೋದು ಅಂತ ಹೇಳು, ನಿನ್ನ ಮುಂದೆ ಪ್ರಾಕ್ಟೀಸ್ ಮಾಡ್ತೀನಿ ನೋಡು ಅಂತ ಮಾಡೋಕ್ಕೋಗಿ ಅವನಿಗೆ ಬೈದು ಅಲ್ಲಿಂದ ರೂಮಿಗೆ ಬಂದರೆ ಅಲ್ಲಿ ಚಂದನನೇ ಇರಲ್ಲ. ವಾಪಸ್ ಬಂದು ಮೈ ನಿಮ್ಮ ಅತ್ತಿಗೆ ಎಲ್ಲೋ ಅಂತಾನೆ ಹರಿ. ಆವಾಗಲೇ ಅತ್ತಿಗೆ ಸ್ನಾನಕ್ಕೆ ಹೋದ್ರಣ್ಣ ಅಂತಾನೆ ಮೈ. ಆಗ ಬಾತ್ರೂಮ್ ಡೋರ್ನ ಬಡಿದು ನಿಮಗೋಸ್ಕರ ಒಂದು ಸರ್ಪ್ರೈಸ್ ಗಿಫ್ಟ್ ತಂದಿದ್ದೀನಿ, ನಿಮಗೆ ಇಷ್ಟ ಆಗುತ್ತಾ ಅಂದ್ಕೊಂಡಿದ್ದೀನಿ, ಮನೆಯೆಲ್ಲ ಹುಡುಕಿದೆ ನೀವೆಲ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಹೇಳ್ತಿದ್ದೀನಿ, ಮುಖ ತೋರಿಸಿ ಗಿಫ್ಟ್ ಕೊಡೋಕ್ಕೆ ನಾಚಿಕೆ, ಇದನ್ನು ಫ್ರಿಜ್ ಮೇಲೆ ಇಟ್ಟಿರ್ತೀನಿ, ಇದನ್ನು ತೊಗೊಂಡು ಹಾಕ್ಕೊಂಡು ಬರಬೇಕು ಸರಿನಾ ಅಂತ ಹೋಗ್ತಾನೆ ಹರಿ. ಆದರೆ ಬಾತ್ರೂಮಲ್ಲಿ ಚಂದನ ಇರಲ್ಲ, ಹರಿ ಅಪ್ಪ ನಟರಾಜ ಇದ್ದಿರ್ತಾರೆ. ಈಚೆ ಚಂದನ ಹಾಲ್ನಲ್ಲಿ ಕೂತ್ಕೊಂಡು ಓದ್ತಿರ್ತಾಳೆ. ಹರಿ ಅವಳು ಗಿಫ್ಟ್ ತಗೊಂಡಿಲ್ಲ ಅಂತ ನೋಡ್ತಾ ಇರ್ತಾನೆ. ಮೈ ಬಂದು ಅಣ್ಣ ಇನ್ನೂ ಗಿಫ್ಟ್ ತಗೊಂಡ್ಲಿಲ್ವಾ, ನೀನೇ ಕೊಡೋಣ ಅಂತಾನೆ. ಮುತ್ತು ಬಂದು ಫ್ರಿಜ್ ಮೇಲಿರೋ ಕವರ್ನ ನೋಡಿ ಏನಿದು ಅಂತಾನೆ. ಗಿಫ್ಟ್ ಅಂತಾನೆ ಹರಿ. ಕೊಡೋಣ ಅಂತಾನೆ ಮೈ. ಆಮೇಲೆ ಕೊಡ್ತೀನಿ ಅಂತಾನೆ ಹರಿ. ನಂತರ ಹರಿ ಗಿಫ್ಟ್ ಕೊಡೋದಕ್ಕೆ ಕವರನ್ನು ಹುಡುಕಿದ್ರೆ ಅದು ಅಲ್ಲಿರಲ್ಲ. ಹರಿ ಅಪ್ಪ ನೈಟಿ ನೈಟ್ ಡ್ರೆಸ್ನ ಹಾಕ್ಕೊಂಡು ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.